ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಏನಾಗ್ತದೆ ಅನ್ನೋದನ್ನು ತುಂಬಾ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಪೂಜಾ ಮುನಿಸ್ಕೊಂಡು ಸುನಂದ್ ಅವ್ರ ಮನೆಗೆ ಬಂದಿದ್ದಾಳೆ. ಈ ಕಡೆ ಸುನಂದ್ ಅವರು ಭಾಗ್ಯ ಮತ್ತು ಕುಸುಮ ಆದಿಯನ್ನ ಕೆಲಸದಿಂದ ತೆಗೆಯುವುದಿಲ್ಲ ಅನ್ನೋ ಕಾರಣಕ್ಕೆ ಇನ್ನು ಮುಂದೆ ಮನೆಗೆ ಹೋಗೋದಿಲ್ಲ ಅಂತ ಅವರು ಕೂಡ ಬಂದಿದ್ದಾರೆ. ಈ ಕಡೆ ಕಿಶನ್ ಬೆಟ್ಟಿಂಗ್ ಆಡಿದ ವಿಷಯ ಸುನಂದ್ ಅವ್ರಿಗೆ ಗೊತ್ತಾಗುತ್ತೆ, ಭಾಗ್ಯ ಮೇಲೆ ಸೆಟ್ ಮಾಡ್ಕೋತಾರೆ. ಈ ಕಡೆ ಭಾಗ್ಯ ಮತ್ತೆ ಕುಸುಮ ಸುನಂದ್ ಅವ್ರಿಗೆ ಕಾಲ್ ಮಾಡೋಕೆ ಟ್ರೈ ಮಾಡ್ತಾರೆ, ರಿಸೀವ್ ಮಾಡಲ್ಲ. ಮತ್ತೆ ಕಾಲ್ ಮಾಡಿದಾಗ ಇನ್ನೆಂದು ನಾನು ಮನೆಗೆ ಬರುವುದಿಲ್ಲ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಕುಸುಮ ಮತ್ತೆ ಭಾಗ್ಯ ಅವರಿಬ್ರು ಕೂಡ ಸುನಂದ್ ಅವ್ರನ್ನ ಕರ್ಕೊಂಡು ಬರಬೇಕು ಅಂತ ಅವರ ಮನೆಗೆ ಬರ್ತಾರೆ. ಈ ಕಡೆ ಪೂಜಾನ ಕೂಡ ಯಾಕೆ ಇಲ್ಲಿಗೆ ಬಂದಿದ್ಯಾ ಪೂಜಾ, ಯಾಕೇನಾಯ್ತು ಅಂತ ಕೇಳ್ತಿದ್ದಾರೆ. ಇಷ್ಟೆಲ್ಲ ಕೋಪ ಮಾಡ್ಕೊಳ್ಳೋದಾ, ಕಿಶನ್ ಮಾಡಿದಾನೆ ಕ್ಷಮಿಸ್ಬೇಕಲ್ವಾ ಅಂತ ಕುಸುಮ ಮತ್ತೆ ಭಾಗ್ಯ ಹೇಳೋದಕ್ಕೆ ನಿಮ್ಮಿಬ್ರ ಮೇಲೂ ಕೂಡ ನನಗೆ ಸಿಕ್ತಿದೆ, ಯಾಕಂದ್ರೆ ನೀವು ಕೂಡ ವಿಷಯ ಗೊತ್ತಿತ್ತು ಕೂಡ ಮುಚ್ಚಿಟ್ರಿ ಅಂತ ಪೂಜಾ ಹೇಳ್ತಾರೆ. ಈ ಕಡೆ ಸುನಂದ್ ಅವರು ಇದೆಲ್ಲ ಆಗಿದ್ದೆ ನಿಮ್ಮಿಂದ, ಆದಿಯನ್ನ ಕೆಲ್ಸಕ್ಕೆ ಸೇರಿಸ್ಕೋಬೇಡಿ ಅಂದ್ರೆ ಆದ್ರೂ ಕೂಡ ಸೇರಿಸ್ಕೊಂಡ್ರಿ, ಅದರಿಂದಾನೇ ನನ್ನ ಮಗಳು ಬದುಕು ಈ ರೀತಿ ಹಾಳಾಗಿದೆ ಅಂತ ಹೇಳ್ತಿದ್ದಾರೆ. ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಅಂತ ಮಾತಾಡ್ತಿದ್ರ ಸುನಂದ್ ಅವರ. ಆದಿ ಕೆಲ್ಸಕ್ಕೆ ಬರ್ತೀನಿ, ಇಲ್ಲಿ ಖುಷಿ ಇದೆ ಅಂದಾಗ ನಾವು ಬೇಡ ಅಂತ ತಡಿಯಕ್ಕಾಗತ್ತಾ ಅಂತ ಕುಸುಮ ಅವ್ರು ಹೇಳ್ತಾರೆ. ಈ ಕಡೆ ಆದಿ ಕಿಶನ್ನ ಕರ್ಕೊಂಡು ಪೂಜಾನ ಕರ್ಕೊಂಡು ಬರ್ಬೇಕು ಅಂತ ಪೂಜಾ ಮನೆಗೆ ಬರ್ತಿದ್ರೆ ಇಲ್ಲಿ ಸುನಂದ್ ಅವರು ಕುಸುಮ ಮತ್ತೆ ಭಾಗ್ಯ
ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಮನೆಗೆ ಬರೋದಿಲ್ಲ, ನನ್ನ ಮಗಳನ್ನ ಹೇಗೆ ಅವಳು ಗಂಡನ ಮನೆಗೆ ಕಳಿಸ್ಬೇಕು ಅಂತ ಗೊತ್ತಿದೆ ಅಂತ ಮನೆಯಿಂದ ಹೊರಗಡೆ ಕಳಿಸ್ತಾರೆ. ಈ ಕಡೆ ಆದಿ ಮತ್ತೆ ಕಿಶನ್ ಬಂದ್ರು ಅಂತ ಸುನಂದವರು ಬಾಗಿಲು ತೆಗೀತಿದ್ದಾಗೇನೆ ಈ ಕಡೆ ಕುಸುಮರು ಭಾಗ್ಯನ ಕರ್ಕೊಂಡು ಒಳಗಡೆ ಬರ್ತಾರೆ. ಈ ಕಡೆ ಆದಿ ಪೂಜಾ ಹತ್ರ ಹೋಗಿದೆ ಕನ್ವಿನ್ಸ್ ಮಾಡ್ತಾರೆ. ಕಿಶನ್ ಕನ್ವಿನ್ಸ್ ಮಾಡಿದಾಗ ಒಪ್ಕೊಳ್ದಿರೋ ಪೂಜಾ ಆದಿ ಮಾತಿಗೆ ಬೆಲೆ ಕೊಟ್ಟು ಕಿಶನ್ ಜೊತೆ ಹೋಗೋದಕ್ಕೆ ಒಪ್ಕೋತಾರೆ. ನಂತರ ನೋಡಿದ್ರ ನನ್ನ ಫ್ರೆಂಡು ಹೇಗೆ ಪೂಜಾನ ಅವ್ರ ಮನೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಈಗಲಾದ್ರೂ ಗೊತ್ತಾಯ್ತಾ ಸುನಂದವ್ರೆ ಅಂತ ಕುಸುಮವರು ಹೇಳಿದಾಗ ಈ ಕಡೆ ಆದಿ ಬಂದು, ನೋಡಿ ಆಂಟಿ ನನಗೆ ಅರ್ಥ ಆಗತ್ತೆ, ನಿಮಗೆ ನನ್ನ ಭಾಗ್ಯ ಅವ್ರ ಹತ್ರ ಕೆಲಸ ಮಾಡ್ತಿರೋದು ಇಷ್ಟ ಇಲ್ಲ, ಬಟ್ ಅದರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಹೇಳಿ ಪೂಜಾನ ಕಿಶನ್ನ ಅಲ್ಲಿಂದ ಕಳಿಸ್ತಾರೆ. ನಂತರ
ನಂತರ ಇಲ್ಲಿ ಆದಿ ಜೊತೆ ಕುಸುಮ ಅವರು ಭಾಗ್ಯ ವಿಷಯವನ್ನ ಮಾತಾಡೋಕೆ ಅಂತ ಕರ್ಕೊಂಡು ಹೋಗ್ತಾರೆ. ನೋಡು ಆದಿ, ನಮ್ಮ ಭಾಗ್ಯ ಪಾಪ ಜೀವನದಲ್ಲಿ ತುಂಬ ಕಷ್ಟಪಟ್ಟಿದ್ದಾಳೆ, ಅವಳಿಗೆ ಒಳ್ಳೆ ಸಂಗಾತಿ ಅವಶ್ಯಕತೆ ಇದೆ, ಅವಳು ಕೂಡ ಜೀವನದಲ್ಲಿ ಚೆನ್ನಾಗಿರಬೇಕು ಅಲ್ವಾ ಅಂದಾಗ, ಹೌದು ನೀವು ಹೇಳ್ತಿರೋದು ನಿಜ ಗೆಳತಿ, ಖಂಡಿತ ಅವ್ರಿಗೆ ಒಂದು ಒಳ್ಳೆ ಜೋಡಿ ಬೇಕಾಗಿದೆ ಅಂತ ಆದಿ ಕೂಡ ಹೇಳಿದಾಗ, ನಿಜಕ್ಕೂ ಕೂಡ ನಿನಗಿಂತ ಒಬ್ಬ ಒಳ್ಳೆ ಗೆಳೆಯ ಬೇಕಾ ಅವಳಿಗೆ, ನೀನೇ ಅವಳಿಗೆ ಒಳ್ಳೆ ಬಾಳ ಸಂಗಾತಿ ಅಂತ ಹೇಳ್ತಾರೆ. ನೀನು ಭಾಗ್ಯನ ಮದುವೆ ಆಗ್ತೀಯಾ ಅಂತ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಆದಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಹಾಗಿದ್ರೆ ಕೊನೆಗೂ ಕೂಡ ಆದಿ ಕುಸುಮವರ ಮಾತಿಗೆ ಒಪ್ಕೋತಾರ. ಮನಸ್ಸಲ್ಲಿ ಇರ್ತಕ್ಕಂಥ ಒಂದು ಪ್ರೀತಿ ನಿಜಕ್ಕೂ ಆದಿಗೂ ಕೂಡ ಅರ್ಥ ಆಗತ್ತಾ, ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.